ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12ರಲ್ಲಿ ಒಂದಲ್ಲ ಒಂದು ವಾದ ವಿವಾದಗಳು ನಡೆಯುತ್ತಲೇ ಇವೆ. ಇದೀಗ ಕಂಟೆಸ್ಟೆಂಟ್ ಆದಂತಹ ಗಿಲ್ಲಿ ನಟ ಅವರ ಮೇಲೆ ಮಹಿಳಾ ಆಯೋಗದ ಕುಶಲ ಎಂಬುವವರು ದೂರೊಂದನ್ನು ದಾಖಲಿಸಿದ್ದಾರೆ. ಮಹಿಳೆಯರ ವಿರುದ್ಧ ಅವಮಾನಕರ ನಡೆ ಎಂದು ದೂರನ್ನು ದಾಖಲಿಸಿದ್ದು, ಬಿಗ್ ಬಾಸ್ ಮತ್ತೋರ್ವ ಕಂಟೆಸ್ಟೆಂಟ್ ರಿಷಾ ಅವರ ಬಟ್ಟೆಯನ್ನು ಬಾತ್ರೂಮ್ನಲ್ಲಿ ತಂದು ಇಟ್ಟಿದ್ದ ಕಾರಣ ಮಹಿಳಾ ಆಯೋಗದಿಂದ ದೂರನ್ನು ದಾಖಲಿಸಿಕೊಂಡಿದ್ದಾರೆ. ದೂರಿನ ಬೆನ್ನಲ್ಲೇ ಸಿಸಿಟಿವಿಯ ಮೊರೆ ಹೋದಂತಹ ಮಹಿಳಾ ಆಯೋಗದವರು ಇದೀಗ ನಗರ ಪೊಲೀಸ್ ರಾಮನಗರ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗಿದೆ. ಇದೀಗ ಈ ಪ್ರಕರಣದ ಬಗ್ಗೆ ಶೀಘ್ರವಾಗಿ ವಿಚಾರಣೆ ಆಗಬೇಕೆಂದು ಪತ್ರವನ್ನು ಬರೆದು, ರಾಜ್ಯದಲ್ಲಿ ಪ್ರತಿನಿತ್ಯ ಎಷ್ಟೋ ಮಹಿಳೆಯರಿಗೆ ಅವಮಾನವು ನಡೆಯುತ್ತಿದ್ದು, ಆದರೆ ಈ ಒಂದು ಸಣ್ಣ ವಿಷಯಕ್ಕೆ ಪ್ರಕರಣ ದಾಖಲಿಸುವುದು ಎಷ್ಟು ಸರಿಯೋ ತಪ್ಪೋ ಗೊತ್ತಿಲ್ಲ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.